ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ದೂರಿ ಆಚರಣೆಗೆ ಮತ್ತು ಯುವ ಘಟಕ ರಚನೆಗೆ ಪೂರ್ವಭಾವಿ ಸಭೆ. ಚಿಂತಾಮಣಿ ತಾಲೂಕಿನ ನಗರದ ಹೊರವಲಯದಲ್ಲಿರುವ ಯಾದವ ವಿದ್ಯಾರ್ಥಿ ನಿಲಯದಲ್ಲಿ ಭಾನುವಾರದಂದು ಹಮ್ಮಿಕೊಂಡಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ಯಾದವ ಯುವ ಘಟಕ ರಚನೆಗೆ ಸಕಲ ಸಿದ್ಧತೆಗಳನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಯಾದವ ಸಂಘದ ತಾಲೂಕು ಅಧ್ಯಕ್ಷ ಪುಂಗನೂರು ನಾರಾಯಣಸ್ವಾಮಿ ಮಾತನಾಡಿ, ಈ ಬಾರಿ ಚಿಂತಾಮಣಿ ನಗರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ದೂರಿಯಾಗಿ ಆಚರಿಸಲು ಸಿದ್ಧಪಡಿಸಲಾಗುತ್ತಿತ್ತು. ಇದರ ಜೊತೆಗೆ ಯಾದವ ಯುವ ಘಟಕವನ್ನು ಸಹ ನಿರ್ಮಿಸಿ ಅದರ ಯುವಕರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ನೀಡಲಾಗುವುದು. ಮುಂದಿನ ದಿನಗಳಲ್ಲಿ ಯಾದವ ವಿದ್ಯಾರ್ಥಿ ನಿಲಯದ ಖಾಲಿ ಜಾಗದಲ್ಲಿ ಒಂದು ಉನ್ನತವಾಗಿರ್ತಕ್ಕಂಥ ಸಮುದಾಯ ಭವನ, ಮಳಿಗೆಗಳನ್ನು ನಿರ್ಮಿಸಿ ಸಮುದಾಯಕ್ಕೆ ಆದಾಯ ಬರುವ ರೀತಿಯಲ್ಲಿ ಮಾಡಲಾಗುವುದು. ಇದರ ಜೊತೆಗೆ ಗೊಲ್ಲ ಸಮುದಾಯಕ್ಕೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಹೋರಾಟಗಳು ನಡೆಸಲಾಗುವುದು ಮತ್ತು ನಿಮ್ಮೆಲ್ಲರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಸಂಘವನ್ನು ಅಭಿವೃದ್ಧಿಯ ಪಥದಲ್ಲಿ ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಾಧ್ಯಕ್ಷರಾದ ಮುದ್ದುಕೃಷ್ಣ ಯಾದವ್ ಮಾತನಾಡಿ, ಯುವಕರು ಗೊಲ್ಲ ಸಮುದಾಯಕ್ಕೆ ಬೆನ್ನೆಲುಬು, ಹಾಗಾಗಿ ನಿಮ್ಮೆಲ್ಲರ ಈ ಬಾರಿ ಸಹ ನೀವೆಲ್ಲ ಸಹ ಸಹಕಾರ ನೀಡಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ಆಚರಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಾರಿ ಆಗಮಿಸಿ ಜವಾಬ್ದಾರಿ ಹೊತ್ತು ಪ್ರತಿ ಗ್ರಾಮದಿಂದಲೂ ಸಹ ಬೆಳ್ಳಿ ರಥಗಳಿಂದ ಶೃಂಗಾರಗೊಂಡು ನಗರಕ್ಕೆ ಅಪಗ ಆಗಮಿಸಬೇಕು ಮತ್ತು ಹಳ್ಳಿಗಳಲ್ಲಿಯೂ ಸಹ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸುವಂತೆ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ರಮಣಾರೆಡ್ಡಿ, ಖಜಾಂಚಿ ಸುರೇಶ್ ಬಾಬು, ಉಪಾಧ್ಯಕ್ಷರಾದ ಗೋಕುಲ ಶ್ರೀನಿವಾಸ್, ನಾಗರಾಜ್, ಅಂಜಿನಪ್ಪ, ಕೆ ರವಣಪ್ಪ, ಬಾಲಾಜಿ, ಶ್ರೀನಿವಾಸ್, ಕೃಷ್ಣಮೂರ್ತಿ ಮತ್ತು ಬಾಲರಾಜು, ಅಮರೇಶ್, ಮೋಹನ್ ಕುಮಾರ್, ಸಿದ್ದೇಪಲ್ಲಿ ಹರೀಶ್ ಸೇರಿದಂತೆ ನೂರಾರು ಯುವ ಮುಖಂಡರು ಉಪಸ್ಥಿತರಿದ್ದರು.
ಮೊದಲನೇ ಅಂಶ ಗೋಕುಲಾಷ್ಟಮಿ ಬಗ್ಗೆ ಚರ್ಚೆ ಇದೆ. ಅದು ಹಣಕಾಸು ವ್ಯವಸ್ಥೆ, ಹಣಕಾಸು ಯಾವ ರೀತಿ ಕ್ರೋಢೀಕರಣ ಮಾಡಬೇಕು, ಏನು ಮಾಡಬೇಕು.
ಯಾವುದೇ ಒಂದು ರಾಜಕೀಯ ಇಲ್ಲದೆ ಬೆಳ್ಳಿ ರಥಗಳು ಮತ್ತು ನಮ್ಮ ಸಮಾಜದಿಂದ ಡೊಳ್ಳು ಕುಣಿತ ಎಲ್ಲ ವ್ಯವಸ್ಥೆಗಳು ನಡೀತಾ ಇತ್ತು. ಹಿಂದೆ ಸರ್ಕಾರದವ್ರು ನಮಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ರು. ಒಂದು ವರ್ಷ ಲಾಸ್ಟ್ ಇಯರ್ ಸ್ವಲ್ಪ ಸಪೋರ್ಟ್ ಮಾಡಲಿಲ್ಲ. ಈ ವರ್ಷ ಹಾಗಾಗಬಾರ್ದು. ಎಲ್ಲರೂ ನಮ್ಮ ಪೂರ್ವಭಾವಿ ಸಭೆ ನಡೆಯುತ್ತೆ ತಾಲೂಕಿನಲ್ಲಿ ತಹಸೀಲ್ದಾರ್ ಅವ್ರ ನೇತೃತ್ವದಲ್ಲಿ, ತಾವು ನೀವೆಲ್ಲ ಭಾಗವಹಿಸ್ಬೇಕಂತ ಒಂದು ಮನವಿ. ಮತ್ತೆ ನಮ್ಮ ಚಿಂತಾಮಣಿಯಲ್ಲಿ ಒಂದು ಆರು ಲಕ್ಷ ಅಂದರೆ ಆರು ಲಕ್ಷ ಆಗ್- ಆಗುತ್ತೆ ಖರ್ಚು. ಯಾಕಂದರೆ ಇವ್ರಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ, ಮುಖ್ಯ ಅತಿಥಿಗಳು ಗೆಸ್ಟ್ಗಳಿಗೆಲ್ಲ welcome ಮಾಡೋದೆಲ್ಲ ಇರುತ್ತೆ, ಆಮೇಲೆ ಇದೆಲ್ಲ ಇರುತ್ತೆ. ಆದರೆ ಇಲ್ಲಿ ಈಗ ಈ ವರ್ಷ ಎಷ್ಟು ವಸೂಲಾಗುತ್ತೆ ಅಂತ ಒಂದು ಪ್ಲಾನ್ ಮಾಡ್ಕೋಬೇಕು. ಒಂದು ಪೂರ್ವಭಾವಿಯಾಗಿ ಎಷ್ಟೆಷ್ಟು ಕಲೆಕ್ಷನ್ ಆಗುತ್ತೆ ಏನು ಅಂತ. ಅದ್ರ ಮೇಲೆ ಮಿಕ್ಕಿದ್ದು ನಮ್ಮ ಸಮಿತಿ ಯಾದವ ಸಂಘ ಕಾರ್ಯಕಾರಿ ಸಮಿತಿಯಿಂದ ಸ್ವಲ್ಪ ಹಣವನ್ನು ಹೊಂದಿಸ್ಕೋಬೇಕು. ಮತ್ತು ಹೊರಗಿನ ಸಂಪನ್ಮೂಲಗಳು ನಮ್ಮ ಗದ್ದೆ ಗೊತ್ತಿರೋರಂತ ನಮ್ಮ M L C D T Srinivas ಇದ್ದಾರೆ, ನಾಗರಾಜ್ ಯಾದವ್.
ಇದ್ದಾರೆ, ಮತ್ತು ಇನ್ನು ಬೇರೆ ಮುಖಂಡರುಗಳೆಲ್ಲ ಇದ್ದಾರೆ. ಅವರಲ್ಲಿ ಏನಾದರೂ ನಾವು ನೀವು ಸರ್ ಈ ಥರ ನಮ್ಮ ಕಡೆಯಿಂದ ಹೋಗಿ ಹೋಗಿದ್ದೀರಾ, ಯಾಕಂದರೆ ಎಮ್ ಎಲ್ ಸಿ ನಾವು ಇಲ್ಲಿಂದಾನೇ ಮಾಡಿದ್ದು, ಟಿ ಟಿ ಶ್ರೀನಿವಾಸ್ ನಮ್ಮ ಭಾಗದಿಂದ ಏನಾದರೂ ನಮ್ಗೆ ಇದನ್ನು ಮಾಡಿ ಅಂತ ಕೇಳ್ಬೋದು, ಅದೊಂದು ಮಾಡೋಣ. ಮತ್ತು ನಿಮ್ಮ ಗ್ರಾಮಗಳಿಂದ ನೀವು ವಿಜೃಂಭಣೆಯಿಂದ ಈ ಹಬ್ಬನ ಆಚರಿಸಿ, ಆಮೇಲೆ ನಗರಕ್ಕೆ ಬನ್ನಿ. ಆಮೇಲೆ ಹೋಬಳಿವಾರು ಎಲ್ಲ ಒಂದು ಕಡೆ ಸೇರಿ ಬಂದರೆ ಹೋಬಳಿ ಹೆಡ್ ಕ್ವಾರ್ಟ್ರಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಬಾರಿ ವಿಜೃಂಭಣೆಯಿಂದ ನಡೀಬೇಕು ಅಂತ ಎಲ್ಲ ಪಕ್ಷಾತೀತವಾಗಿ ಅನಿಸಿಕವಾಗಿ ನಮ್ಮ ಸ್ವಯಂ ಶಕ್ತಿಯಿಂದ ಚೆನ್ನಾಗಿ ಮಾಡಬೇಕು, ನಾವು ಚೆನ್ನಾಗಿ ಮಾಡಿ ವಿಜೃಂಭಣೆಯಿಂದ ಮಾಡಿ ನಮ್ಗೆ ಒಳ್ಳೆಯ ಹೆಸರು ಬರಬೇಕು ಅಂತ ನಾವು.
ಹಾಗಾಗಿ ಯಾದವ ಜನ್ಮಾಷ್ಟಮಿ ಬಗ್ಗೆ ಒಂದು ಜನ್ಮಾಷ್ಟಮಿಯನ್ನು ಎಷ್ಟು ವರ್ಷಗಳ ಕಾಲ ನಾವು ನಡೆಸ್ಕೊಂಡು ಬಂದಿರ್ತಕ್ಕಂಥ ಒಂದು ಸಂಘ. ಅದರ ಜೊತೆಗೆ ಆರ್ಥಿಕ ಸಹಾಯ ಬಹಳಷ್ಟು ಬೇಕಾಗಿತ್ತು. ಆಗಿನ ದಿನಗಳಲ್ಲಿ, ಆವತ್ತಿನ ದಿನಗಳಲ್ಲಿ ಆ ಒಂದು ಕಲೆಕ್ಷನ್ ಹೋದವ್ರಿಗೆ ಮಾತ್ರ ಗೊತ್ತಾಗಿತ್ತು ಆ ಒಂದು ಕಷ್ಟ ಏನು ಅಂತ.
ಪ್ರತಿ ಹಳ್ಳಿಗಳಲ್ಲೂ ನಾವು ಯುವ ಘಟಕದ ಬಗ್ಗೆ ತಿಳಿಸಿದ್ದೀವಿ. ಯುವಕರಿಗೆ ಯಾಕೆ ಅಷ್ಟು ನಾವು ಪ್ರಾತಿನಿಧ್ಯ ಕೊಡಬೇಕು ಅಂತ ಹೇಳ್ತಾ ಇದೀವಿ ಅಂದರೆ, ನಮ್ಮ ಜನಾಂಗ ಸುಮಾರು ಹಳ್ಳಿಗಳಲ್ಲಿ, ಪಟ್ಟಣದಲ್ಲಿ ಸುಮಾರು ಜನ ಇದ್ದೀವಿ. ಆದರೆ ಎಲ್ಲ ಬೇರೆ ಸಂಘಗಳು ಹೋಲಿಸ್ಕೊಂಡ್ರೆ ಎಸ್ ಸಿ ಎಸ್ ಟಿ ಅವರಾಗಲಿ ಮುಸ್ಲಿಂ ನೋಡ್ತಾರೆ, ಏನು ಎದುರಿಸ್ತಾರೆ. ಆದರೆ ನಾವು ಏನೇ ಮಾಡಿದ್ರು ಕೂಡ ಇವಾಗ ವಾಟ್ಸಪ್ ಗ್ರೂಪಲ್ಲಿ ಮುಂಚೆ ಎಲ್ಲ ಹತ್ತಿಪ್ಪತ್ತು ಜನ ಮೂವತ್ತು ಜನ ಇದ್ವು, ಈಗ ಸುಮಾರು ನಾನ್ನೂರು ಐನೂರು ಜನ ಮಾಡ್ತಾನೆ ಇದ್ದೀವಿ, ಇನ್ನೂ ಮಾಡ್ತಾನೂ ಇದ್ದೀವಿ. ಯಾರಾದರೂ ವಾಟ್ಸಪ್ ಗ್ರೂಪಲ್ಲಿ ಇಲ್ಲದೆ ಇದ್ರೂ ತಾವು ಎಷ್ಟು ಜನ ಸೇರಿಸ್ಬೇಕು ಅಂದ್ರೂ ಕೂಡ ನಾವು ಸೇರ್ಸೋಕೆ ರೆಡಿ ಇದ್ದೀವಿ. ಯಾಕೆ ಗೊತ್ತಾ? ನಮ್ಮ ಸಂಘದ ಒಂದು ಎಲ್ಲ ವಿಷಯಗಳು ತಿಳಿಬೇಕು. ಎಲ್ಲ ವಿಷಯಗಳನ್ನು ಕೂಡ ವಾಟ್ಸಪ್ಪಲ್ಲಿ ಬಂದಾಗ ಇದೇ ಒಂದು ಆಮಂತ್ರಣ, ಇದೇ ಒಂದು ನಮ್ಮ ಸಂಘದ ಒಂದು ಕರೆ ಅಂತ ತಿಳ್ಕೊಂಡು ಎಲ್ಲರೂ ಬರಬೇಕು ಅಂತ ನಾವು ಪ್ರಯತ್ನ ಮಾಡಿದ್ದೀವಿ. ದಯವಿಟ್ಟು ಇದರಲ್ಲಿ ಕೋಪ ಮಾಡೋ ಸಂಘಕ್ಕೆ ಏನಪ್ಪ ಇವತ್ತು ಹೋದ್ವು ಏನು ಕೆಲಸ ಆಗಿಲ್ಲ, ನಾಳೆ ಹೋದ್ವು ಏನು ಕೆಲಸ ಆಗಿಲ್ಲ ಅನ್ನೋದು ಬೇಡ. ನಮ್ಗೇನೋ ವೇಸ್ಟ್ ಕೆಲಸಗಳಿಗಾದ್ರೂ ಹೋಗಿ ನಾವು ವೇಸ್ಟ್ ಕೆಲಸ ಮಾಡ್ತೀವಿ, ಆಗ ಟೈಮ್ ವೇಸ್ಟ್ ಆಗುತ್ತೆ ಅಂತ ನಮ್ಗೆ ಗೊತ್ತು. ಆದರೆ ನಮ್ಮ ಸಂಘದ ವಿಚಾರ ಬಂದಾಗ ಆಗ ಆಗ್ಬೋದು, ಅರ್ಧ ಗಂಟೆ ಆಗ್ಬೋದು, ಒಂದು ಗಂಟೆ ಆಗ್ಬೋದು. ಯಾಕೆ ಎಲ್ಲಿವರೆಗೂ ಇದು ಸೆಟ್ರೇಟ್ ಆಗೋವರೆಗೂ ಇದು ಸಮಯ ವೇಸ್ಟ್ ಆಗುತ್ತೆ ಅಷ್ಟೇ. ಸೆಟ್ರೇಟ್ ಆದಮೇಲೆ ಇದು ಸಮಯ ವೇಸ್ಟ್ ಆಗೋದಿಲ್ಲ. Time first important. ದಯವಿಟ್ಟು ಎಲ್ಲರೂ ಈ ಮೀಟಿಂಗ್ನಲ್ಲಿ ಐವತ್ತು ಜನ ಬಂದು ನಾಳೆ ಮೀಟಿಂಗ್ನಲ್ಲಿ ಇಪ್ಪತ್ತು ಜನ ಕಾಣಿಸಿದ್ರೆ ನಾವು ಮಾಡ್ಲು ಮಾಡಬೇಕು ಅಂತಾನೆ ಪ್ರಯತ್ನ ಮಾಡಿ ಹದಿನೈದು ದಿವಸದಿಂದ ಎಲ್ಲ ಟೂರ್ ಮಾಡಿದ್ವು. ಆದರೆ ಇನ್ನೂ ಕೆಲವೊಂದು ಹಳ್ಳಿಗಳು ಉಳ್ಕೊಂಡಿವೆ. ಆದರೂ ಇವತ್ತು ಬಂದಿರ, ಇವತ್ತು ತಾವೆಲ್ಲ ಬಂದಿದ್ದೀರಾ, ತಮ್ಮ ಒಂದು ಕೋರಿಕೆ ಮೇರೆಗೆ ಯಾರ್ಯಾರು ಆಸಕ್ತಿ ಇದ್ದಾರೆ ಅವ್ರ ಹೆಸರುಗಳನ್ನು ನೀವು ಕೊಟ್ಟಿದ್ದೀರಾ. ನಾಳೆ ಮೀಟಿಂಗಲ್ಲೂ ಸಹ ಈ ಉಳಿದ ಊರುಗಳನ್ನು ನಾವು ಎಲ್ಲ ಪ್ರವಾಸ ಮಾಡಿ ಅವರ ಅಭಿಪ್ರಾಯನ ತಗೊಂಡು ನಾಳೆ ಆದಷ್ಟು ಬೇಗ ನಾಳೆ ಒಂದು ಭಾನುವಾರ ತೀರ್ಮಾನ ತಗೊಳ್ಳೋಣ. ತೀರ್ಮಾನ ತಗೊಂಡಾಗ ತಾವು ಕೂಡ ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ, ನಾವಿರ್ಬೋದು, ನೀವು ನೀವಿರ್ಬೋದು, ತಾವೇ ನಿರ್ಣಯ ಮಾಡಿ ನಮಗೆ ಫೈನಲ್ ಆಗಿ ಹೆಸರು ಕೊಟ್ಟರೆ ಅದು ಇನ್ನೂ ಒಳ್ಳೆಯದು. ಯಾಕಂದರೆ ನಾವು ಕೇಳೋದಕ್ಕಿಂತ ನೀವೇ ಹೇಳ್ಬಿಟ್ರೆ ನಮ್ಮೂರ ಕಡೆಯಿಂದ ಇಂಥವ್ರಿರಲಿ, ನಮ್ಮೂರ ಕಡೆಯಿಂದ ಇಂಥವ್ರಿರಲಿ, ನಾವು ಮಾಡ್ತೀವಿ ಅಂತ ನೀವೇ ಒಂದು ಕೊಟ್ಟರೆ ನಮ್ಗೆ ಇನ್ನೂ ಒಳ್ಳೆಯದು. ಯಾಕಂದರೆ ನಮಗೂ ಸಮಸ್ಯೆ ಇರಲ್ಲ. ಅದನ್ನು ತಾವು ಯೋಚನೆ ಮಾಡಿ ತಾವು ಆರ್ಥಿಕ ಸಹಾಯದ ಬಗ್ಗೆ ಮತ್ತು ಎಲ್ಲ ಇಷ್ಟು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ನಾವು ಯಾರನ್ನ ಕೇಳಿದೀವೋ ಯಾರಿಲ್ವೋ ಅದು ನಮಗೆ ಗೊತ್ತು. ಕೊಡ್ತಾ ಇರೋರನ್ನ ನಾವೇನು ನಿಷ್ಠುರ ಮಾಡಿಲ್ಲ, ಕೊಟ್ಟಿರೋರನ್ನ ಆದರಣೆಯಾಗಿ ನೋಡ್ತಾ ಇದ್ದೀವಿ. ಕೊಡ್ತಾ ಇರೋರನ್ನ ಕೂಡ ನಾವು ಪ್ರಯತ್ನ ಮಾಡ್ತೀವಿ. ವಾಟ್ಸಪ್ ಗ್ರೂಪ್ನಲ್ಲಿ ಇವಾಗ ಎಲ್ಲ ನೈಂಟಿ ನೈನ್ ಪರ್ಸೆಂಟು ಎಲ್ಲ ಊರುಗಳಲ್ಲಿನೂ ಕೂಡ ವಾಟ್ಸಪ್ ಗ್ರೂಪ್ನಲ್ಲಿ ನಾವು ಸೇರಿಸಿದ್ದೀವಿ. ಮೆಸೇಜ್ ಇವಾಗ ಎಲ್ಲರೂ ಹೋಗ್ತಾ ಇದೆ. ಮೆಸೇಜ್ ನೋಡಿದ ತಕ್ಷಣ ದಯವಿಟ್ಟು ಇದು ನಮಗೆ ಇದು ಸಂಘದಿಂದ ಒಂದು ಕರೆ ಬಂದಿದೆ, ನಾವು ಹೋಗಲೇಬೇಕು, ಅದರಲ್ಲಿ ನಾವು ಭಾಗವಹಿಸಬೇಕು ಅನ್ನೋದನ್ನು ಒಂದು ಭಾವನೆ ಬಂದರೆ ನಮ್ಮ ಸಂಘ ಅಭಿವೃದ್ಧಿಗೊಳ್ಳೋದಕ್ಕೆ ಯಾವುದೇ ಒಂದು ತಡೆ ಇರೋದಿಲ್ಲ. ದಯವಿಟ್ಟು ಇದನ್ನು ಮನಗ ಒಳ್ಳೆ ಅದ್ಧೂರಿಯಾಗಿ ಮಾಡೋಣ ತಮ್ಮೆಲ್ಲರ ಒಂದು ಸಹಕಾರದಿಂದ. ದಯವಿಟ್ಟು ಈ ಸಹ ಈ ಒಂದು ಕೃಷ್ಣಾಷ್ಟಮಿಗೆ ಯುವಕರು ಮತ್ತು ನಮ್ಮ ಹಳ್ಳಿಗಳಲ್ಲಿನ ಹಿರಿಯರು, ಕಿರಿಯರು ಮತ್ತು ಅಕ್ಕ ತಂಗಿಯರು, ಹೆಣ್ಮಕ್ಳು ಮತ್ತು ಚಿಕ್ಕ ಮಕ್ಕಳು ಎಲ್ಲರೂ ಭಾಗವಹಿಸಿ ನಮ್ಮ ಚಿಂತಾಮಣಿ ಗಲ್ಲಿ ಗಲ್ಲಿಗಳಲ್ಲಿನೂ ಯಾವತ್ತು ನೋಡಿದ್ರು ನಮ್ಮದೊಂದು ಬ್ರೇಕ್, ರಿಕಾರ್ಡ್ ಬ್ರೇಕ್ ಇದೆ. ಏನಪ್ಪ ಗೊಲ್ಲರು ಕೃಷ್ಣಾಷ್ಟಮಿ ಮಾಡಿದ್ರೆ ನಾಲ್ಕೈದು ಗಂಟೆ ಟ್ರಾಫಿಕ್ ಬಂದ್ ಮಾಡ್ತಾರೆ ಅನ್ನೋದು ಪೊಲೀಸ್ ಸ್ಟೇಷನ್ ಇವಾಗ ಹೋಗಿ ನಾವು ಲೆಟರ್ ಕೊಟ್ಟಾಗ, ಸ್ವಾಮಿ ನೀವು ಟ್ರಾಫಿಕ್ ಬರ್ತಾ ಇದೆ, ದಯವಿಟ್ಟು ಇದನ್ನು ನೀವು ಬಹುಬೇಗ ಮುಗಿಸ್ಕೊಂಡು ಹೋಗಿ ಅಂತ ಅವ್ರು ಹೇಳ್ತಾರೆ. ಮತ್ತು ಡಿ ಜೆಗಳನ್ನ ಕರ್ಕೊಂಡು ಬರಬೇಡಿ, ಡಿ ಜೆ ಸ್ವಲ್ಪ ಸೌಂಡ್ ಕಮ್ಮಿ ಇರೋದನ್ನು ತಾವು ಪ್ರಯತ್ನ ಮಾಡಿ ತರಕ್ಕೆ ಇದು ಮಾಡಿ. ಯಾಕಂದರೆ ಕಾನೂನು ಸಲಹೆಯಿಂದ ಕಾನೂನು ಪ್ರಕಾರ ಕೂಡ ನಮಗೆ ಅವ್ರು ಕೇಳೋ ಕೇಳೋರಿದ್ದಾರೆ. ಕೋರ್ಟ್ ಹತ್ರ ಅವ್ರು ಹೇಳಿದ್ರು, ಕೋರ್ಟ್ ಹತ್ರ ತಾವು ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಮಾಡಬೇಡಿ ಅಂತ ಹೇಳಿದ್ದಾರೆ, ಹಾಸ್ಪಿಟಲ್ ಹತ್ರ ಡಿಸ್ಟರ್ಬೆನ್ಸ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಮತ್ತು ಕೆಲವೊಂದು ನಮ್ಮ ಜನ ಎಲ್ಲ ನಾವು ಸಭೆ ಇದು ಮೆರವಣಿಗೆ ಮುಗಿದ ತಕ್ಷಣ ಅವ್ರ ಊರುಗಳಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆಗ ಹೋದಾಗ ಏನಾಗುತ್ತೆ ಅಂದರೆ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಸೀಟುಗಳು ಖಾಲಿ ಇರುತ್ತೆ. ಆಗ ಈ ಎಲ್ಲ ಬರೋರೆಲ್ಲನೂ ಕಾರ್ಯಕ್ರಮದಲ್ಲಿ ನೋಡ್ತಾರೆ, ಮೆರವಣಿಗೆನೂ ಹೋಗುತ್ತೆ, ತೊಂದರೆ ಇಲ್ಲ. ಕಾರ್ಯಕ್ರಮದಲ್ಲಿ ಏನಪ್ಪ ಗೊಲ್ಲರೆಲ್ಲ ಸೀಟುಗಳೆಲ್ಲ ಖಾಲಿ ಇದೆ ಅಂತ ಹೇಳ್ತಾರೆ, ಆಗ ಆಭಾಸ ಆಗುತ್ತೆ. ದಯವಿಟ್ಟು ಆ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಸಹ ತಾವು ಸಹಕಾರ ಕೊಟ್ಟು ಸೀಟುಗಳಲ್ಲಿ ನೆಮ್ಮದಿಯಾಗಿ ಕೂತ್ಕೊಂಡು ಆ ಮಕ್ಕಳಿಗೆ ಕೊಡುವ ಪ್ರತಿಭಾ ಪುರಸ್ಕಾರ ಆಗಲಿ, ಆ ನಮ್ಮ ಪ್ರತಿನಿಧಿಗಳು ಏನು ಆಶ್ವಾಸನೆ ಕೊಡ್ತಾರೆ ಅದಕ್ಕೂ ಕೂಡ ತಾವು ಅದನ್ನು ನೋಡಿ ಅದನ್ನು ತಿಳ್ಕೊಂಡು ಮುಂಚೆ ಮುಂದಿನ ವರ್ಷದಲ್ಲಿ ನಾವು ಯಾವ ಥರ ಮಾಡಬೇಕು ಅನ್ನೋದು ಕೂಡ ನಿಮಗೆ ನಿಮಗೆ ರೂಪುರೇಖೆಗಳು ಗೊತ್ತಾಗುತ್ತೆ, ಏನು ಕ್ವಶನ್ ಇದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.